ಮಲೆನಾಡದ ನವಿಲ, ಮಲೆನಾಡದ ನವಿಲ, ಗೆಳೆಯ ಬರ್ತಾಳೋ ನೋಡು ನನ್ನ ಗೊಲಗೊಲ, ಹೆಜ್ಜೆ ಚೈನಾ ಹಾಕೊಂಡು ಕಲಗ ಗೆಲಗೆಲ.
ಅದಕ್ಕೆ ತಾಳಿ ಕೊಟ್ರ ರಾಜನ ಮಾತಾಡನವ.
ಏನ್ ಹೇಳ್ಯಾರ?
ದಾರು ಕುಡ್ದಾರ ದರ್ಯಾಪನ ಮಕ್ಕಳು, ಬೀರು ಕುಡ್ದಾರ ಬೀರಪ್ಪನ ಮಕ್ಕಳು, ಸಿಂಧಿ ಕುಡ್ದಾರ ಶಿವನ ಮಕ್ಕಳು. ಒಟ್ಟಾರೆ ಹೇಳ್ಬೇಕಂದ್ರ ದಾರು ಕುಡೋರು ಎಲ್ಲಾರು ದೇವರ ಮಕ್ಕಳು.
ಅಲ್ಲೋ ಈ ಬೀರು ಅಣ್ಣ ಕುಡಿಯಂಗಿಲ್ಲ ಮತ್ತ.
ಹುಸುಳಿ ಮಗ ಇವ.
ದಾರು ಕುಡಿದ್ರ ಮನಿ ಅಳಗಾಲ ಆಗ್ತವ.
ದಾರು ಕುಡಿಯೋದ್ರಿಂದ 3 ಲಾಭದವು ನಿಮಗೆ ಗೊತ್ತಿಲ್ಲವು.
ಮೂರು ಲಾಭ ಏನದಾವ?
ಯಾವ ಗೊತ್ತೇನವ?
ಹೇಳು.
ದಾರು ಕುಡೋರ್ಗೆ ಹೊಟ್ಟೆ ನಾಲ್ಕು ಕಡೆ ಹಂಗಿಲ್ಲ, ಒಂದೇ ಲಾಭ.
ಒಂದಾಯ್ತು.
ದಾರು ಕುಡೋರ್ಗೆ ಹೊಟ್ಟೆ ಮನೆ ತುಡುಗಂಗಿಲ್ಲ, ಇದು ಎರಡನೇ ಲಾಭ.
ಹೌದು.
ದಾರು ಕುಡೋರ್ಗೆ ಹೊಟ್ಟೆ ಜಡ್ಡೆ ಬರೋದಿಲ್ಲ, ಅದು ಮೂರನೇ ಲಾಭ.
ಇನ್ನ ದಾರು ಕುಡ್ದವ್ರಿಗೆ ನಾಯಿ ಯಾಕೆ ಕಡಂಗಿಲ್ಲತ್ತ?
ದಾರು ಕುಡ್ದು ನಾಟಿ ಮೇಲೆ ನಾಟಿ ಹಾಕ, ದಾರು ಕುಡ್ದು ರಸ್ತೆ ಹೊಂಟ್ರ ಆ ಕಡಮ್ ಈ ಕಡಮ್ ಆ ಕಡಮ್ ಈ ಕಡಮ್ ಹೊಂಟಿರ್ತದ. ನಾ ಅಂಜಿ ಓಡೋಕದ, ಅದು ಎಲ್ಲಿ ಕಡಿಬೇಕಾದ?
ತಾಯಿ ಬಳಗ ಹೆಂಗ ಕೂಡಿದಪ್ಪ ಅಂತ ಕೇಳಿದ್ರ
ಹೆಂಗ ಕುಡ್ಯಾರವ ತಾಯಿ ಬಳಗದವ್ರು?
ಸಾಕ್ಷಾತ್ ಗತ್ತರಿಗೆ ಭಾಗ್ಯವಂತ ಕೂತಂಗ ನೋಡು ಕಲ್ಲೋಣ.
ದತ್ರಿಗೆ ಭಾಗಮನ ಶಾಸನ ಹಾಕೊಂಡ್ ಹಿಂಗ್ ಕುಂದಿರ್ತಾಳ ಏನ್ರಿ?
ಏ ಗೊಳ್ಳಿ ಓರ ಕೆಂಚಮ್ಮ ತಾಯಿ ಮಗನ ರಾಯಣ್ಣ ಗಿಡಿ ಕೂನ, ರಾಯಣ್ಣ ಗಿಡಿ ಕೂನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ.
ತಮ್ಮ ತಾಯಿ ಮಗನ ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ ರಾಯಣ್ಣ ಗಿಡ ಕೋನ, ರಾಯಣ್ಣ ಗಿಡಿ ಕೂನ, ದೇಶಕ್ಕಾಗಿ ಕೊಟ್ಟಾನ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಮತದ ಚಿನ್ನ,
ಹಾಲ ಮತದ ಚಿನ್ನ
ದೇಶಕ್ಕಾಗಿ ಕೊಟ್ಟ ಪ್ರಾಣ.
ತಾರೋ ತನ್ನ ಪ್ರಾಣ.
ಸಂಗೊಳ್ಳಿ
ರಾಯಣ್ಣ ಹಾಲ ಮತದ ಚಿನ್ನ.
ಸಂಗೊಳ್ಳಿ ಓರ ಕೆಂಚಮ್ಮ ತಾಯಿ ಮಗನ, ಸಂಗೊಳ್ಳಿ ಓರ ಕೆಂಚಮ್ಮ ತಾಯಿ ಮಗನ, ರಾಯಣ್ಣ ಗಿಡಿಕೂನ, ರಾಯಣ್ಣ ಗಿಡಿಕೂನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ.
ಕೋನ
ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ.
ಕೆಂಚಮ್ಮ ತಾಯಿ ಮಗನ ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ ರಾಯಣ್ಣ ಗಿಡಕೋನ, ರಾಯಣ್ಣ ಗಿಡಕೋನ, ದೇಶಕ್ಕಾಗಿ ಕೊಟ್ಟಾನ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನ ತನ್ನ ಪ್ರಾಣ.
ಹಾಲು ಮತದ
ಸಂಗೊಳ್ಳಿ ರಾಯಣ್ಣ ಮತದ ಚಿನ್ನ.
ಹಾಲು ಮತದ
ಏ ಕೆತ್ತೂರ ಸಂಸ್ಥಾನ ಎತ್ತೋ ಶಿರಿತಾನ, ದೋಷ್ಟ ಬ್ರಿಟಿಷರು ಅದಕ್ಕ ಹಾಕ್ಯಾರೋ ಕರ್ಣ. ಏ ಕೆತ್ತೂರ ಸಂಸ್ಥಾನ ಎತ್ತೋ ಶಿರಿತಾನ, ದೋಷ್ಟ ಬ್ರಿಟಿಷರು ಅದಕ್ಕ ಹಾಕ್ಯಾರೋ
ಹಾಕ್ಯಾರೋ ಕಣ್ಣ.
ಬಂಟರಾಯಣ ಹುಟ್ಟಿ ಬಂದಾನ,
ರಾಯಣ್ಣ ಹೊಟ್ಟೆ ಬಳ್ಳಾನ
ಬಂಟರಾಯಣ ಹುಟ್ಟಿ ಬಂದಾನ, ಯುದ್ಧ ಮಾಡೋದಕ್ಕ ಅವ ಸಜ್ಜಾಗಿ ನಿಲ್ತಾನ. ರಾಯಣ್ಣ ಹಿಡಿಕೋನ, ರಾಯಣ್ಣ ಗಿಡಿಕೋನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ.
ಮತದ ಚೆನ್ನ
ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ.
ಮತದ ಚೆನ್ನ.
ಊರ ಕೆಂಚಮ್ಮ ತಾಯಿ ಮಗನ, ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ, ರಾಯಣ್ಣ ಎಡೆಕೋನ, ರಾಯಣ್ಣ ಎಡೆಕೋನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ
ರಾಯಣ್ಣ ಹಾಲ ಮತದ ಚೆನ್ನ,
ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ.
ಕೊಟ್ಟಾನು ತನ್ನ ಪ್ರಾಣ.
ಸಂಗೊಳ್ಳಿ
ರಾಯಣ್ಣ ಹಾಲ ಮತದ ಚೆನ್ನ.
ಹುಣ್ಣಿಮೆ ಚಂದ್ರನ ಕಳಿ ನಿನ್ನ ಮಾರಿಯ ಮೇಲ, ಹುಣ್ಣಿಮೆ ಚಂದ್ರನ ಕಳಿ ನಿನ್ನ ಮಾರಿಯ ಮೇಲ, ಮಲೆನಾಡದ ನವಿಲ, ಮಲೆನಾಡದ ನವಿಲ, ಗೆಳೆಯ ಬರ್ತಾಳೋ ನೋಡು ನನ್ನ ಗುಲಗುಲ, ಗೆಜ್ಜೆ ಚೈನ ಹಾಕೊಂಡು ಕಲಗ ಗೆಲ್ಲ ಗೆಲ, ಗೆಳೆಯ ಬರ್ತಾಳೋ ನೋಡು ನನ್ನ ಗುಲಗುಲ, ಗೆಜ್ಜೆ ಚೈನ ಹಾಕೊಂಡು ಕಲಗ ಗೆಲ್ಲ ಗೆಲ.
ಊರಾಗ ತಾಯ ಮಗಲ, ಊರಾಗ ತಾಯ ಮಗನ, ರಾಯಣ ಹಿಡಕೋನ, ರಾಯಣ ಹಿಡಕೋನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲ ಮತದ ಚೆನ್ನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲ ಮತದ ಚೆನ್ನ.
ಏ ವೀರ ರಾಯಣ್ಣ ಯುದ್ಧ ಮಾಡಾನ, ಬ್ರಿಟಿಷರ ದಂಡ ಕಡದು ಕೈಯಾಗ ಹಿಡದಾನ. ಏ ವೀರ ರಾಯಣ್ಣ ಯುದ್ಧ ಮಾಡಾನ, ಬ್ರಿಟಿಷರ ಚಂದ ಕಡದು ಕೈಯಾಗ ಹಿಡದಾನ. ಏ ರಕ್ತ ಹರ್ಷನ ಯುದ್ಧ ಗೆದ್ದಾನ,
ಹರ್ಷಾನ ಯುದ್ಧ ಗೆದ್ದಾನ,
ರಕ್ತ ಹರ್ಷನ ಯುದ್ಧ ಗೆದ್ದಾನ, ಕೆತ್ತೂರ ಕೋಟೆಯ ಮೇಲ ಜೆಂಡ ಹರಶಾನ. ರಾಯಣ್ಣ ಗಿಡಿಕೋನ, ರಾಯಣ್ಣ ಗಿಡಿಕೋನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ.
ಊರ ಕೆಂಚಮ್ಮ ತಾಯಿ ಮಗನ, ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ,
ಬರ್ಲ
ಕೋನ ರಾಯಣ ಕೋನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲ ಮತದ ಚಿನ್ನ ಚಿನ್ನ ಚಿನ್ನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ.
ಏ ವೀರ ರಾಯಣ್ಣ ಯುದ್ಧ ಮಾಡಾನ, ಬ್ರಿಟಿಷರ ದಂಡ ಕಡದು ಕೈಯಾಗ ಹಿಡದಾನ. ಏ ವೀರ ರಾಯಣ್ಣ ಯುದ್ಧ ಮಾಡಾನ, ಬ್ರಿಟಿಷರ ದಂಡ ಕಡದು ಕೈಯಾಗ ಹಿಡದಾನ. ರಕ್ತ ಹರ್ಷಾನ ಯುದ್ಧ ಗೆದ್ದಾನ,
ಹರ್ಷಾನ ಯುದ್ಧ ಗೆದ್ದಾನ,
ರಕ್ತ ಹರ್ಷಾನ ಯುದ್ಧ ಗೆದ್ದಾನ, ಕೆತ್ತೂರ ಕೋಟೆಯ ಮ್ಯಾಲ ಜೇಂಡ ಹರ್ಷಾನ. ಮಲೆನಾಡದ ನವಿಲ, ಮಲೆನಾಡದ ನವಿಲ, ಗೆಳೆಯ ಬರ್ತಾಳು ನೋಡು ನನ್ನ ಗೊಲಗೊಲ. ಗೆಜ್ಜೆ ಚೈನ ಹಾಕೊಂಡು ಕಲಗ ಗೆಲಗೆಲ, ಗೆಳೆಯ ಬರ್ತಾಳು ನೋಡು ನನ್ನ ಗೊಲಗೊಲ. ಗೆಜ್ಜೆ ಚೈನ ಹಾಕೊಂಡು ಕಲಗ ಗೆಲಗೆಲ.
ಊರ ಕೆಂಚಮ್ಮ ತಾಯಿ ಮಗನ, ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ, ರಾಯಣ್ಣ ಎಳೆಕೋನ, ರಾಯಣ್ಣ ಎಳೆಕೋನ, ದೇಶಕ್ಕಾಗಿ ಕೊಟ್ಟಾನ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚೆನ್ನ, ದೇಶಕ್ಕಾಗಿ ಕೊಟ್ಟಾನ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚೆನ್ನ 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 ಚೆನ್ನ.
ಏ ಆದಿಶಕ್ತಿದು ಎತ್ತೋವರ ಕರುಣ, ರಾಯಣ್ಣ ನಾಡ ಮ್ಯಾಲ ಹುಲಿಯಂಗ ಮೆರದಾನ. ಏ ಆದಿಶಕ್ತಿದು ಎತ್ತೋವರ ಕರುಣ, ರಾಯಣ್ಣ ನಾಡ ಮ್ಯಾಲ ಹುಲಿಯಂಗ ಮೆರದಾನ. ಏ ಕೆಂಪ ಮೋತಿ ಸೋನ ಬೆದ್ದವು ಹೈರಾಣ,
ಮಾತಿಗಾನ ಬೆಟ್ಟವ ಹೈರಾಣ.
ಕೆಂಪ ಮೋತಿ ಸೋನ ಬೆದ್ದವು ಹೈರಾಣ, ರಾಯಣ್ಣನಾರ ಬಟಕ ಮೊಕ್ಕ್ಯಾವು ಮಣ್ಣ. ರಾಯಣ್ಣ ಗಿಡಿಕೋನ, ರಾಯಣ್ಣ ಗಿಡಿಕೋನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ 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 ಚಿನ್ನ.
ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ, ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ, ರಾಯಣ್ಣ ಹಿಡ್ಕೋನ, ರಾಯಣ್ಣ ಹಿಡ್ಕೋನ,
ರಾಯಣ
ಅಯ್ಯಯ್ಯ.
ದೇಶಕ್ಕಾಗಿ ಕೊಟ್ಟಾರ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲ ಮತದ ಚಿನ್ನ ಚಿನ್ನ ಚಿನ್ನ, ದೇಶಕ್ಕಾಗಿ ಕೊಟ್ಟಾರ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲ ಮತದ ಚಿನ್ನ.
ಏ ನಮ್ಮವರೇ ನಮಗ ಕೊಯ್ದಾರೋ ಗೋಣ, ಕಾಸ ಸೋದರ ಮಾವ ಮೋಸ ಮಾಡ್ಯಾನ. ಏ ನಮ್ಮವರೇ ನಮಗ ಕೊಯ್ದಾರೋ ಗೋಣ, ಕಾಸ ಸೋದರ ಮಾವ ಮೋಸ ಮಾಡ್ಯಾನ.
ಮೋಸ ಮಾಡ್ಯಾನ.
ಏ ಹಿಡದ ಕೊಟ್ಟಾನ ತಂದನ ಹೈರಾಣ,
ಹೈರಾಣ ಎಡದು ಕೊಟ್ಟಾನ ತಂದನ ಹೈರಾಣ.
ಹಿಡದ ಕೊಟ್ಟಾನ ತಂದನ ಹೈರಾಣ, ಮನಿಗೊಬ್ಬ ಮಗನಾಗಿ ಬರ್ತೇನಂದಾನ. ರಾಯಣ್ಣ ಗಿಡಿಕೋನ, ರಾಯಣ್ಣ ಗಿಡಿಕೋನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ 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 ಚಿನ್ನ.
ಊರ ಕೆಂಚಮ್ಮ ತಾಯಿ ಮಗನ, ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ,
ಅಯ್ಯಯ್ಯ.
ರಾಯಣ್ಣ ಹಿಡ್ಕೋನ, ದೇಶಕ್ಕಾಗಿ ಕೊಟ್ಟಾರ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲ ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾರ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲ ಮತದ ಚಿನ್ನ.
ಏ ನಮ್ಮವರೇ, ನಿಮ್ಮವ್ರು ನಿಮಗೇನ್ ಮಾಡ್ಯಾರ ನನಗೇನು ಗೊತ್ತದ?
ಏನ್ ಮಾಡಿದ್ರು ನಮ್ಮವ್ರು? ನಮಗೇನ್ ಮಾಡಿದ್ರು?
ಮೋಸ ಮಾಡ್ಯಾರ ಇಲ್ಲ?
ಹೌದು ಹೌದು, ಮೋಸ ಮಾಡೋದು ಕರೆನ ಅದಲ್ಲವ.
ಮತ್ತು ನಿನಗೆ ಯಾರು ಮೋಸ ಮಾಡ್ಯಾರತ್ತ?
ನಮಗ ಈ ಬೀರ ಮೋಸ ಮಾಡಲೇವ. ಹಾ,
ಯಾರು ಮೋಸ ಮಾಡ್ಯಾರ?
ಈ ಬೀರ ಮೋಸ ಮಾಡನೇವ.
ಇವ ಮೋಸ ಮಾಡ್ಯಾನಂತಿ.
ಹೆಂಗ್ ಮೋಸ ಮಾಡ ಗೊತ್ತೇನವ?
ಹೆಂಗು?
ಬರಾಗಲ್ಲೇ ಐಗಳಿ ಕ್ರಾಸಿಗೆ ಗಾಡಿ ತೆರಿಬಿದ್ದೆ ನಾವ್ ಅಲ್ಲಿ.
ಹೌದು ತರಿಬಿದ್ದಿ.
ನಮಗ ಮೋಸ ಮಾಡಿ ಡ್ರಿಂಕ್ಸ್ನಾಗ ಸೋನಾಪದಾಗ ಏನಾರ ಡ್ರಿಂಕ್ಸ್ ಮಾಡಿದೇವ ಇವ.
ಹಾ,
ಮೋಸ ಮಾಡಿ ನಮಗೆ ಎಲ್ಲ ಹಿಂಗ್ ಮಳತನ ಕೆಡೆಯವನೇವ.
ಅಲ್ಲ ತಮ್ಮ, ವಡ್ಡಿ ವಾಲಗ ಶಿವಸ್ಥಾನಕ್ಕೆ ಬರ್ಬೇಕಾಗಿದ್ರ
ಹಾ, ಹೌದಾ? ಏನು ಮೈಕ್ ಇದು?
ದಾರು ಕುಡ್ದು ಕುಡ್ದು ಬರ್ತೀರಂದಂಗಾತ.
ದಾರು ಕುಡಿದು ಬಂದಾಗ ನಮಗೆ ಧೈರ್ಯ ಬರ್ತದೆ, ಶಕ್ತಿ ಬರ್ತದೆ. ಶಕ್ತಿ,
ಶಕ್ತಿ ಬರ್ತದಂದಿ,
ಶಕ್ತಿ ಅಲ್ಲ ಶಕ್ತಿ.
ಅದೇ ಶಕ್ತಿ.
ಹೌದು.
ಅಲ್ಲ ತಮ್ಮ, ದಾರು ಕುಡಿದ್ರ ಮನಿ ಅಳಗಲಾಗ್ತವ ಅನ್ನೋದು ನಾ ಕೇಳಿನಿ.
ಏನ್ರಿವಾ ತಲೆ ಕೆಟ್ಟದೇವ ನಿಮ್ಮದು.
ಯಾಕು
ದಾರು ಕುಡಿಯೋದ್ರಿಂದ 3 ಲಾಭದಾವ ನಿಮ್ಗೆ ಗೊತ್ತಿಲ್ಲ.
3 ಲಾಭ ಅದಾವಂತಿ.
ಅದಕ್ಕೆ ತಾಳಿ ಕೊಟ್ರ ರಾಜವನ್ನ ಮಾತಾಡನವ.
ಏನ್ ಹೇಳ್ಯಾರ?
ದಾರು ಕುಡ್ದಾರ ದರ್ಯಾಪನ ಮಕ್ಕಳು, ಬೀರು ಕುಡ್ದಾರ ಬೀರಪ್ಪನ ಮಕ್ಕಳು, ಸಿಂಧಿ ಕುಡ್ದಾರ ಶಿವನ ಮಕ್ಕಳು. ಒಟ್ಟಾರೆ ಹೇಳ್ಬೇಕಂದ್ರ ದಾರು ಕುಡೋರು ಎಲ್ಲಾರು ದೇವರ ಮಕ್ಕಳು.
ಅಲ್ಲೋ ಈ ಬೀರು ಅಣ್ಣ ಕುಡಿಯಂಗಿಲ್ಲ ಮತ್ತ.
ಹುಸುಳಿ ಮಗ ಇವ. ಕುಡಿಬೇಕ್ರಿ, ಒಂದು ನೈಟಿ ಕುಡಿಬೇಕಂದ್ರ ಹೆಂಡ್ರ ಮಾತು ಕೇಳ್ತಾರ, ಸಂಸಾರ ನೆಟ್ಗಾಕದ.
ದಾರು ಕುಡ್ದಾಕ್ರೆ ಅಟ್ಟೆ ಸಂಸಾರ ನೆಟ್ಟಗ ಆಗ್ತದಂದಿ,
ಹಾ, ದಾರು ಕುಡ್ದ್ರ ತಲೆಯಾಗಿನ ಟೆನ್ಷನ್ ಎಲ್ಲ ಕವಡಿ ಮಕ್ಕದೇವ.
ಟೆನ್ಷನ್ ಕಡಿಮೆ ಆಗ್ತದಂತಿ.
ಹೌದು,
ಅಂದ್ರ ಕೂತವರಿಗೆಲ್ಲ ಕುಡಿರತ್ತ ಹೇಳು ಕಂಪನಿ ನಿಂದು.
ಅವ್ರು ಕುಡಿತಾರ ಬಿಡ್ತಾರ ನನಗೆ ಗೊತ್ತಿಲ್ಲ. ನಾನಾತು, ಹುಸ್ನ ಆತು, ಗುಳ್ಳ ಆತು, ತುಕ್ಕಿ ಆತು, ದಾರು ಕುಡ್ದ ಸ್ಟೇಜ್ ಹತ್ತವ್ರ ನಾವ್. ಯಾಕೋ ಹುಸ್ನ.
ಹಂಗಲ್ಲ ತಮ್ಮ,
ಹಾ,
ದಾರು ಕುಡಿದ್ರ ಮನಿ ಅಳಗಾಲ ಆಗ್ತವ.
ದಾರು ಕುಡಿಯೋದ್ರಿಂದ 3 ಲಾಭದವ್ ನಿಮಗೆ ಗೊತ್ತಿಲ್ಲವು.
3 ಲಾಭ ಏನದಾವ ಹೇಳು.
ಯಾವ ಗೊತ್ತೇನವ? ದಾರು ಕುಡೋರ್ಗೆ ಹೊಟ್ಟೆ ನಾಲ್ಕು ಕಡೆ ಹಂಗಿಲ್ರ, ಒಂದೇ ಲಾಭ.
ಒಂದಾಯ್ತು,
ದಾರು ಕುಡೋರ್ಗೆ ಹೊಟ್ಟೆ ಮನೆ ತುಡುಗಂಗಿಲ್ಲ, ಇದು ಎರಡನೇ ಲಾಭ.
ಹೌದು.
ದಾರು ಕುಡೋರ್ಗೆ ಹೊಟ್ಟೆ ಜಡ್ಡೆ ಬರೋದಿಲ್ಲ, ಅದು ಮೂರನೇ ಲಾಭ.
ಅಲ್ಲ, ದಾರು ಕುಡಿಯೋರು ಮನಿ ಯಾಕೆ ತುಡುಗಾಗಂಗಿಲ್ಲತ್ತ?
ಮನ್ಯಾಗಿನ ರೊಕ್ಕ ಒಯ್ದು ದಾರದಾಗ ಇಟ್ಟಿರ್ತಾನೆ, ಎಲ್ಲೇ ಬರ್ತಾರೆ ತುಡು ಮಾಡಕ್ ಈ ಮಗ ನಮ್ಮ ಮನ್ಯಾಗ.
ಇದ್ದದ ಭಾಂಡ ಕೊಂಡ ಇಲ್ಲಿ ದಾರುದ ಅಂಗಡಿಯಾಗ ಇರ್ತಾವಂತಿ,
ಹೆಂಡ್ರ ಕೊಳ್ಳಾಗಿರ ಬಂಗಾರ ಸದಕ ಮಾರಿರ್ತಾನ ಇವ,
ಅದಕ್ಕ ಅವ್ರ ಮನಿ ತುಡುಗಾಗಂಗಿಲ್ಲ.
ತುಡುಗಾಗಂಗಿಲ್ರವ.
ಇನ್ನ ದಾರು ಕುಡ್ದವ್ರಿಗೆ ನಾಯಿ ಯಾಕೆ ಕಡಂಗಿಲ್ಲತ್ತ?
ದಾರು ಕುಡ್ದು ನಾಟಿ ಮೇಲೆ ನಾಟಿ ಹಾಕ, ದಾರು ಕುಡ್ದು ರಸ್ತೆ ಹರಿದು ಹೊಂಟ್ರ ಆ ಕಡಮ್ ಈ ಕಡಮ್ ಆ ಕಡಮ್ ಈ ಕಡಮ್ ಹೊಂಟಿರ್ತದ. ನಾಯಿ ಅಂಜಿ ಓಡೋಕದ, ಅದು ಎಲ್ಲಿ ಕಡಿಬೇಕಾದ? ನಾಯಿಕಿಂತ ನಾಯಿ ಅವನಾಗಿರ್ತಾನೆ ಹುಸ್ನ್ಯಾ ಇವನಂತವ.
ನಿನ್ನಂತವ. ಮತ್ತ ದಾರು ಕುಡ್ದವನಿಗೆ ಹೊಟ್ಟೆ ಜಡ್ಡ ಬರಂಗಿಲ್ಲ ಅಂದಲ್ಲ, ಅದು ಹೆಂಗತ್ತ?
ದಾರು ಕುಡುವುದು ಕುಡುವುದು ಕುಡು ಹೊಟ್ಟಾನ ಕಳಲ್ಲ ಪಿಂಟ್ರಾಗಿರ್ತಾವ್ರಿ. ಒತ್ತಾಟ ಹಲಿಗೆ ಹಚ್ಚುದಾರ, ಜಡ್ಡನಂಗ ಪುಕ್ಕನಂಗ, ಜಡ್ಡನಂಗ ಪುಕ್ಕನಂಗ. ಜಡ್ಡ ಎಲ್ಲ ಬರ್ತಾರ, ಮೊದಲು ಹೋಗಿರ್ತಾನೆ ಇಟ್ಟು ಶಟದ.
ಅದಕ್ಕೆ ಒಂದು ಮಹಾತ್ಮರು ಹೆಂಗೆ ಹಿಂದಕಿನ ಕಾಲದಾಗ ಹೆಂಗಿದ್ರು ಕೇಳು.
ಹೆಂಗ್ರಿ ವಾ?
ಹಾಲು ಕೊಡೋದು ಏನು ಮುಕುಣಿ ಕಾಲು ತಿಂದು,
ಹಾ, ಹಾಲು ಕುಡ್ದು ಮನೆಗೆ ನಡಿ ಅಂದಾರ ನಿಮಗವ್ರು.
ಏ ಹಂಗಿಲ್ಲ.
ಹಾ,
ಹಿಂದಕ್ಕೆ ಹಿರಿಯರಿದ್ರು ನಮ್ಮ ಅಜ್ಜಗಳು ಕೂತಾರ 70-80 ವಯಸ್ಸದವರು.
ಆ ಬಡ್ಕದ ಮುತ್ತ ಕೂತಾರ, ಹಂಗಿರ್ಬೇಕು ಅವರು.
ಇವರು 100 ವರ್ಷ ಹೆಂಗ ಬದುಕಿದ್ರು ಕೇಳು.
ಹಂಗ ಬದುಕಿದ್ರಿ ವಾ?
10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕೆ, 50ಕ್ಕ ಅರುವ, 60ಕ್ಕ ಮರುವ, 70ಕ್ಕ ಕಾಗಿ, 80ಕ್ಕ ಗೋಗಿ, 90ಕ್ಕ ನಡಬಾಗಿ, 100ಕ್ಕ ಹೊತ್ತುಕೊಂಡು ಹೋಗಿ ಅಂತ ಇತ್ತವಾಗ.
ಹೌದು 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 ರೀ ಹೌದು. ಏನು ಆಗಿನ ಮಂದಿ ಪಟಕದ ಮುತ್ತೆ ಬಾಳ ತಿಂದ್ರಿ, ಈಗ ಬೇರೆ ಆಗ್ಯದವ, ಹಾಪ ಸಂಚರ ಆಗ್ಯದ ಈಗ.
ಹಾಪು ಸಂಚೂರ್ ಹೆಂಗಾಗ್ಯದ ಕೇಳ.
ಹೆಂಗ ಆಗ್ಯದ್ರಿ
10ಕ್ಕ ಸೂಪರ್, 20ಕ್ಕ ಪವರ್.
ಏನಪ್ಪ ಅವರು ನಮ್ಮ ಕಾಕಂದು?
ಕಾಕಂದಿಲ್ಲ ನಿಂದೆ.
ಯಪ್ಪ ನನಗೆ ಎಟ್ಟು ಕಾಡ್ತೆ, ಮನ್ಯಾಗ ಚಿಗೋಗ ಎಟ್ಟು ಕಾಡಬೋದಪ್ಪ ನೀನು. ಸುಮ್ಮ ಕುಂದ್ರವ ನಮ್ಮ ಶಿವನ.
ಏ ಅಲ್ಲಿ ನೋಡಲಿ, ಇಬ್ರದರ ಅವ್ವಗಳಂತ ಸತ್ಯ.
ಇಬ್ರ ಹನಿ ಹನಿ ಬಡ್ಕೊಳ್ಳ ಇವಂಗ ಇಬ್ರ ಹನ್ರಿ ಯಪ್ಪ ವಿಸ್ರಾಗು.
ಏ ಈಗಿನವ್ರ ಹಾಪು ಸಂಚೂರಿ ಹೆಂಗ್ ಕೇಳು.
ಹೆಂಗ್ರಿವ?
10ಕ್ಕ ಸೂಪರ್, 20ಕ್ಕ ಪವರ್,
ಪವರ್ ಏನು ಪವರ್?
30ಕ್ಕ ಪ್ರೆಷರ್, 40ಕ್ಕ ಶುಗರ್.
ಹೌದು
ನೀವು ಇವತ್ತಿನ 50ಕ್ಕ ಢಮಾರ್ತವ.
ಡಮರ. ಹೌದು, 50ಕ್ಕೆ ಅರ್ಧ ಅರ್ಧ ಮುರ್ಧ ಸಂಚಾರ ಮುಗಿತ ಮಗನ ನಿಂದು.
50 ಆಗುದ್ರಾಗ ಹಲಿಗೆ ಹಚ್ಚುದೇ ಈಗ ನಾವು.
ಹಲಿಗೆ ಹಚ್ಚುತ್ತಿರ ಈಗಿನ ಕಾಲ ಹಿಂಗ ಬಂದಾವು.
ಯಾಕಪ್ಪ ಅಂತ ಕೇಳಿದ್ರ
ಹೆಂಗ್ ಕೂತಾರ ನೋಡಿ ನಿಮ್ಮ ಅವ್ವಗಳು,
ಅವ್ವಾಗಳು ಹೆಂಗ ಕೂತಾರ ಗೊತ್ತದ ಇಲ್ಲ?
ನಮ್ಮ ಅಪ್ಪಗಳು ಹೆಂಗ್ ಕೂತಾರ, ಪ್ಯಾಂಟಿನ ಕಂಪನಿ ಈ ಕಡೆ ದೋತ್ರ ಕಂಪನಿ ಹೆಂಗ್ ಕೂತಾರ ನೋಡಿ, ಕೈಯಾಗ ಮೊಬೈಲ್ ಹಿಡ್ಕೊರ್ ಚೀಕಲ್ಲ.
ಏ ಕಲ್ಲೋಣ, ನಮ್ಮ ತಂದೆ ಒಳಗೆ ಇವತ್ತಿನ ದಿವಸ ಹೆಂಗ ಕೂಡಿದಪ್ಪ ಅಂತ ಕೇಳಿದ್ರ
ಹಾ, ಹೆಂಗ ಕೂಡ್ಯಾರವ ನಿಮ್ಮ ತಂದೆ ಬಳಗದವರು?
ಯಾವ ಇಂದ್ರ ಸಭೆಯಲ್ಲಿ ಸಾಕ್ಷಾತ್ ಪರಮಾತ್ಮ ಕುತ್ತಂಗಾಗೆತ್ತಮ್ಮ.
ಹೌದಾ? ಪರಮಾತ್ಮನ ಕೈಯಾಗ ಮೊಬೈಲ್ ಹಿಡ್ಕೊಂಡು ಕುಂದಿರ್ತಾನೇನ್ರಿ ಹಿಂಗ?
ಹಂಗಿಲ್ಲ ಕಲ್ಲೋಣ.
ಎಂತ ಕಾಲಮಾನ ಬತ್ರಿ ಈಗೂ.
ಹೌದು, ಮತ್ತೆ ಕಂಪ್ಯೂಟರ್ ಕಾಲ ಐತೆ, ಹಂಗೆ ಆಗೋದು.
ಹೌದ್ ಹೌದ್ ಹೌದ
ತಂದೆ ಸ್ವರೂಪಿಯಲ್ಲಿ, ನಮ್ಮ ಪರಮಾತ್ಮನ ಸ್ವರೂಪಿಯಲ್ಲಿ ಇವತ್ತಿನ ನನ್ನ ತಂದೆ ಒಳಗ ಕೂಡ್ಯಾದ.
ಹೌದ್ ಹೌದು.
ತಾಯಿ ಒಳಗೆ ಹೆಂಗ ಕೂಡ್ಯದಪ್ಪ ಅಂತ ಕೇಳಿದ್ರ
ಹೆಂಗ ಕೂಡ್ಯಾರವ ತಾಯಿ ಬಳಗದವರು?
ಸಾಕ್ಷಾತ್ ಗತ್ತರಿಗೆ ಭಾಗ್ಯವಂತ ಕುತ್ತಂಗಾಗ್ಯದ ನೋಡು ಕಲ್ಲೋಣ.
ದತ್ರಿಗೆ ಭಾಗಮನ ಶಾಸನ ಹಾಕೊಂಡ್ ಹಿಂಗ್ ಕುಂದಿರ್ತಾಳ ಏನ್ರಿ?
ಏ
ಹೆಂಗ್ ಕೂತಾಳ ನೋಡ್ರಿ ನಮ್ಮ ಅವ್ವ ಇಲ್ಲಿ. ಕಲ್ರ ತಾಯವ್ವ ಕಲ್ರ ತಾ.
ಹಂಗಲ್ಲ ಕಲ್ಲೋಣ, ಏನು ಮಾತಾಡ್ಲಿಕ್ಕತ್ತಿರ್ತೀರ ಲಕ್ಷ ಕೊಟ್ಟು ಕೇಳಾಕತ್ತಾರ ಅವ್ವಗಳು.
ಹೆಂಗ್ರಿವಾ? ಏನು ಹಿಂಗ ಗದ್ದಾಕ್ ತುಟ್ಟಿ ಹಿಡ್ದು ಗತ್ರಿಗೆ ಭಾಗಮ ಶಾಸನ ಹಾಕೊಂಡು ಕೇಳ್ತಾಳ ನಂಗಾಯ್ತು.
ನೋಡ್ಲಿ, ಹಿಂಗ ಯಾಕೆ ಕೂತಾರ ಗೊತ್ತದಿಲ್ಲ? ಇಲ್ಲಿ ನೋಡ್ಲಿ.
ಅವ್ವ ಅಂತಳಕಿ ಹುಚ್ಚನ ಆಟ ನನಗೆ ಗಂಟು ಬಿದ್ದ ನೀವ ಅಂತಳಕಿ ಅವ್ವ.
ಹೌದಿಲ್ಲ, ಮತ್ತ ಹಂಗ ಅಂತಾರ.
ಹಾ ಹೌದು,
ಅದಕ್ಕೆ ಇರ್ಲಿ ತಮ್ಮ, ಏನು ನಮ್ಮ ತಂದೆ ಬಳಗಕ್ಕೆ ತಾಯಿ ಬಳಗಕ್ಕೆ ಒಂದೆರಡು ಪ್ರಶ್ನೆಗಳನ್ನ ಕೇಳೋನು.
ತಲೆ ಕೆಟ್ಟದನಂತ ನಿಮ್ಮದು.
ಯಾಕೋ?
ಅಲ್ಲ, ಕಮಿಟಿಯಾರ ಮಾಡ್ಯಾರ, ಅಚ್ಚ ಕಡೆಯವ್ರು ನಿಮಗೆ ಪ್ರಶ್ನೆ ಕೇಳಿ ನಿಮ್ಗೆ ಅವ್ರು ಕೇಳತನ ಎರಡ್ ಮ್ಯಾಗ ಕೂಡ್ಸ್ಯಾರ ಇಲ್ಲಿ.
ಹೌದು, ಕೇಳತ್ತೇಳ ಕುಡಿಶ
ಮತ್ತ ಕೂತ ಇದ್ದವ್ರು ಹಾಡಿಕೆ ಕೇಳಾಕತ್ತಾರ, ಅವ್ರಿಗೆ ನೀವು ಪ್ರಶ್ನೆ ಕೇಳ್ತಾರ, ತಲೆ ಕೆಟ್ಟದನ್ನ ಸುದ್ದದಂತ ನಾನು.
ತಲೆ ಕೆಟ್ಟಿಲ್ಲ ಕಲ್ಲೋಣ, ಅವ್ರ ಮನಸ್ಸಿಗೆ ಹೆಂಗ್ ಆದತ್ತ ತಿಳ್ಕೊಬೇಕಾಗ್ಯದ ಇವತ್ತಿನ ದಿವ್ಸ.
ಹಾ ಹಾ ತಿಳ್ಕೊಬೇಕಾಗ್ಯದ, ಯಾರು ಶಾನ್ಯಾರ ತಿಳ್ಕೊಬೇಕಾಗ್ಯದ.
ಮೊದಲ ತಂದೆ ಬಳಗಕ್ಕೆ ಕೇಳೋನು ಅಥವಾ ತಾಯಿ ಬಳಗಕ್ಕೋ?
ಏ ಮೊದಲ ತಾಯಿ ಬೆಳಕಕ್ಕೆ ಕೇಳ್ರಿ ನೀವು.
ತಾಯಿ ಬಳಗಕ್ಕೆ ಕೇಳೋದಂತೆ.
ಹಾ,
ತಾಯಿ ಬಳಗಕ್ಕೆ ಏನಕ್ಕೆ ಪ್ರಶ್ನೆ ಕೇಳದಪ್ಪ ಅಂತ ಕೇಳಿದ್ರ
ಆ ಚಿತ್ತ ಕೊಟ್ಟು ಕೇಳ್ಯವ ನೀನು ಮೊದಲ.
ಈ ಕಡೆ ಲಕ್ಷ್ಯ ಕೊಟ್ಟು ಕೇಳಿಜರ.
ಹಾ
ತವರು ಮನೆಯಲ್ಲಿ ಹುಟ್ಟಿ ಬೆಳೆದು
ಹಾ, ತವ್ರ ಮನ್ಯಾಗ ಹುಟ್ಟಿ ಬೆಳೆದು
ಮದುವೆಕ್ಕಿಂತ ಮುಂಚಿತವಾಗಿ
ಮದ್ವೆಕ್ಕಿಂತ ಮುಂಚಿತವಾಗಿ
ಎಲ್ಲಾ ಗೆಳತಿಯರ ಜೋಡಿ ತಾಯಿ ಸೀರೆನ ಹಳ್ಳಕ್ಕೆ ಹೋಗಿ ಸಾಬೂನ್ ಹಚ್ಚಿ ತಿಕ್ಕಿ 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 ಸ್ವಚ್ಛಗೆ ಒಗಿತಿದ್ರಲ್ಲ.
ಹೋಗಿತ್ತಿದ್ರಲ್ಲ,
ಮುಂದ ಗಂಡನ ಮನೆಗೆ ಬಂದ ಬಳಿಕ
ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಮದುವೆ ಆದ ಬಳಕ, ಗಂಡನ ಮನೆ ಕಾಲಿಟ್ಟ ಬಳಕ
ಅತ್ತಿ ಸೀರೆನ ಅಟ್ಟೆ ಪ್ರೀತಿಯಿಂದ ತಿಕ್ಕಿ ತಿಕ್ಕಿ ಒಗದಿನಂತ ಒಬ್ಬರ ಅವ್ವಗಳ ಕೈ ಎತ್ತರ ಅವ್ವ ಇಲ್ಲತ್ತೋ.
ಕೈ ಹತ್ರ ಅವ ನಿಮ್ಮ ಬಾಯ ಸಕ್ರೆ ಹಾಕ್ಲಿ ಕೈ ಹತ್ರಿ.
ಯವ್ವ ಆ ಎತ್ತದ್ರ ನೋಡಲ್ಲಿ.
ಅವ್ವ ಅಂತಾಳಕ್ಕೆ ಯಾರು ಕೈ ಎತ್ತಲ್ಲ, ನಾನು ಎತ್ತಲಿಕ್ಕೆ ನಮ್ಮ ಅವಮಾನಕ್ಕೆ ಹಿಂಗ ಎತ್ತಲೆ ಬ್ಯಾಡ ಎತ್ತಲೆ ಬ್ಯಾಡತ್ ಮಾಡ್ತಾರ ಅವ್ವ ಅವರು.
ಎತ್ಲೆ ಏ ಎಲ್ಲ ಜೋರ ಧೈರ್ಯ ಮಾಡಿ ಎತ್ತ್ಯಾರ.
ಆ
ಯಾಕ ಇಲ್ಲಿ ನೋಡಿಲಿ ಅಣ್ಣ ಅಪ್ಪಗಳಿಗೆ ಖುಷಿ ಆಗ್ಯದ ಫುಲ್.
ಕಾಕ ಇನ್ನೊಮ್ಮೆ ಕೇಳಂತ ನಾವು ಅವ್ವ ನಮ್ಮ ಅವ್ವ ಬಂದಾಳಪ್ಪ ಇಲ್ಲಿ. ಹಾ
ಏನೋ ಒಮ್ಮೆ ಕೇಳಂತೀರಿ, ಏ ಬ್ಯಾಡ್ರಿ.
ಬ್ಯಾಡ ಒಂದ ಸಲ ಇರೋದು.
ಅಪ್ಪಗಳಿಗೆ ಬಹಳ ಖುಷಿ ಆಗ್ಯದ ಕಲ್ಲೋಣ.
ಆ ಪೀಡ ಆ ಕಡೆ ಹೋಗದ ತಿಳ್ಕೊಂಡ್ ನಮ್ಮ ಅಪ್ಪಗಳ ಕುಲು ಕುಲು ನಗಲಕತ್ತಾರ ಅವ್ರು. ಅವ್ರಿಗೆ ಕೇಳ್ರಿ ಅವ್ರಿಗೆ ಕೇಳನತ್ತ ನಮ್ ಕಾಕ.
ಕಾಕ ನಿನಗೂ ಒಂದು ಕೇಳ್ತೀನಿ, ಕರೆ ಹೇಳ್ಬೇಕಾ ಮತ್ತ?
ಹಾ ನಿಮಗೊಂದು ಕೇಳ್ತು. ಹಾ ಕರೆನ ಹೇಳ್ಬೇಕಪ್ಪ.
ಇಲ್ಲಂದ್ರ ಅವ್ವಾಗೆ ಕೇಳಕ್ ಹೋತೀನಿ ನಾ ಮನಿಗೆ ಮತ್ತ.
ಹಾ
ಹೆಂಗಪ್ಪ ಅಂತ ಕೇಳಿದ್ರ ಒಂದು ಟೇಬಲ್ ತರಂದ್ ಕಲ್ಲೋಣ,
ಹೆಂಗ್ರಿಪ್ಪ? ಒಂದು ಟೇಬಲ್ ಮ್ಯಾಲ
ಒಂದು ಟೇಬಲ್ ಮೇಲೆ ಎರಡು ಗ್ಲಾಸ್ ಇಡೋನು.
ಆ ಎರಡು ಗ್ಲಾಸ್ ಇಡುದು.
ಎರಡು ಗ್ಲಾಸದೊಳಗ ಒಂದು ಗ್ಲಾಸದಲ್ಲಿ ಹಾಲ,
ಆ ಒಂದು ಗ್ಲಾಸ್ದಾಗ
ಅಲ್ಕೋಹಾಲ.
ಆ ಆಲ್ಕೋಹಾಲ್ ಅಂದ್ರೆ ಡ್ರಿಂಕ್ಸ್.
ಹಾ, ಒಂದು ಗ್ಲಾಸ್ದಾಗ ದಾರು, ಒಂದು ಗ್ಲಾಸ್ದಾಗ ಹಾಲು ಹಾಕಿಡೋನು.
ಹಾ ಹೌದು.
ದಾರುವನ್ನು ಒಂದು ಹನಿನೂ ತೆಳಗ ಸೋರ್ಲಾರ್ದೆ.
ಹಾ ಹಾ ಬಬಲಾದ ಸದಾಶಿವ ಹನಿ ಬಿಟ್ಟು ಹಂಗ
ಏ ಸುಮ್ ಹಿಂಗ ಮಾಡೋದು ನೋಡಿಲ್ಲಿ, ಹಿಂಗ ಹನಿ ಮತ್ತೆ ಕಮ್ಮ ಹಾಕೈತಿದ್ರ ಅಂದ.
ಬಾಳ ಕಮ್ಮ ಆಕತ್ತ ಅದು.
ಹಾ, ಒಂದ್ ಹನಿನೂ ತೆಳಗ ಚೆಲ್ಲಾರ್ದೆ, ನೀರ್ ಹಾಕೋಲಾರ್ದೆ ಎಷ್ಟು ಪ್ರೀತಿಲಿಂದ ಎತ್ತು ಕುಡಿತೀರಲ್ಲ,
ಹೌದಾ? ಅದು ಜೊಲ್ಲ ಸೋರಸ್ ಯಾರು ಕುಡಿತೀರ್ ನೋಡು.
ಅಟ್ಟೇ ಪ್ರೀತಿಲಿಂದ ಹಾಲು ಕುಡಿತೀನಿ ಅನ್ನೋರು ಒಬ್ಬರೇ ಅಪ್ಪಗಳು ಕೈ ಎತ್ತಿರಿ ನೋಡೋನು.
ಹಾ ಕೈ ಎತ್ತಿರಪ್ಪ, ಕೈ ಎತ್ರಿ, ಕೈ ಎತ್ರಿ.
ಹುಚ್ಚುಕೊರಸಾಲಿ.
ಹೌದಾ? ಅವ್ರು ಯಾಕೆ ಕೈ ಎತ್ತಾರ ಗೊತ್ತೇನವ? ಹೆಣ್ಮಕ್ಳಿಗೆ ನೀವು ಪ್ರಶ್ನೆ ಕೇಳಿದ್ರಿ ಹೆಣ್ಮಕ್ಳು ಕೈ ಎತ್ತಲಿಲ್ಲ. ಇನ್ನು ಗಂಡ ಮಕ್ಳಿಗೆ ಪ್ರಶ್ನೆ ಕೇಳಿದ್ರಿ ಗಂಡ ಮಕ್ಳು ಕೈ ಎತ್ತಲ್ಲ. ಗಂಡ ಜಾತಿಗೆ ಅವಮಾನ ತರ ಕೈ ಎತ್ತಾರ ಅವರು.
ಏ ಇಲ್ಲಿ ನೋಡಿಲ್ ಕಲ್ಲೋಣ,
ಅವರು ನನಗತ್ತ ನೀರ್ ಹಾಕ್ಲಾರ ಹುಟ್ಟಿ ಹೊಡ್ಯಾವ್ರಿ.
ಇಲ್ಲಿ ನೋಡಿಲ್ಲಿ ಇವ ಎತ್ತೇನೋ ಇವ,
ಅವ ಹೆಣ್ರ ಗುಲಾಮ ಮೊದಲವ.
ಅವ ಯಾಕೆತ್ತ ನಮ್ಮ ತಮ್ಮ ಗೊತ್ತದಿಲ್ಲ.
ಯಾಕ?
ದಾರು ಕುಡಿತೀನಂದ್ರ ಅಕ್ಕ ಹೆಣ್ಣು ಕೊಡಲ್ಲತ್ತ ಗೊತ್ತದ ಅವನಿಗೆ,
ಹೌದಾ? ಅದಕ್ಕೆ ಹೆಂಡತಿ ಗುಲಾಮ ಹೆಣ್ಣು ಕೊಡೋಕ್ಕಿಂತ ಮುಂಚೆದಾಗ ಹೆಂಡತಿ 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 ಬಡ್ಕೊಳ ತಲೆ ಮಗಲ ಕೂಲ್ ಹೋಗ್ಯಾವು.
ಹೌದಿಲ್ಲ?
ಹೌದವ?
ಅದಕ್ಕೆ ಇರ್ಲಿ, ಬಾಳ ಮಾತಾಡದ ಅವಶ್ಯಕತೆ ಇಲ್ಲ.
ಹೌದು
ಇನ್ನ ತವರು ಮನೆಯಲ್ಲಿ ತಮ್ಮ, ಹಾ, ಅದಕ್ಕೆ ಇಲ್ಲಿ ಬಾಳ ಮಾತಾಡದ ಅವಶ್ಯಕತೆ ಇಲ್ಲ.
ಹೌದು.
ಮತ್ತೆ ಮುಂದಿನ ಸಂಧಿ ಹೇಳೋನು.
ಹಾ ಹಾ ಹೌದು.
ನಮ್ಮವರೇ ನಮಗ ಕೊಯ್ದ ರೋಗೋಣ, ಕಾಸ ಸೋದರ ಮಾವ ಮೋಸ ಮಾಡೋಣ. ನಮ್ಮವರೇ ನಮಗ ಕೊಯ್ದ ರೋಗೋಣ, ಕಾಸ ಸೋದರ ಮಾವ ಮೋಸ ಮಾಡೋಣ. ಹಿಡದ ಕೊಟ್ಟಾನ ತಂದನ ಹೈರಾಣ,
ಹೈರಾಣ
ಹಿಡದ ಕೊಟ್ಟಾನ ತಂದನ ಹೈರಾಣ, ಮನಿಗೊಬ್ಬ ಮಗನಾಗಿ ಬರ್ತೇನಂದಾನ. ರಾಯಣ್ಣ ಗಿಡಿಕೋನ, ರಾಯಣ್ಣ ಗಿಡಿಕೋನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ.
ಊರ ಕೆಂಚಮ್ಮ ತಾಯಿ ಮಗನ, ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ, ರಾಯಣ ಗಿಳಿ ಕೋನ, ರಾಯಣ ಗಿಳಿ ಕೋನ, ದೇಶಕ್ಕಾಗಿ ಕೊಟ್ಟಾನ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ ಚಿನ್ನ ಚಿನ್ನ.
ಏ ನಿಂಬರ್ಗಿ ನಮ್ಮೂರ ಬಲಭೀಮ ನೆನದಾನ, ಹತ್ತು ಹುಡುಗರು ನಾವು ಮಾಡ್ತೇವ ಗಾಯನ. ಏ ನಿಂಬರ್ಗಿ ನಮ್ಮೂರ ಬಲಭೀಮ ನೆನದಾನ, ಹತ್ತು ಹುಡುಗರು ನಾವು ಮಾಡ್ತೇವ ಗಾಯನ. ರಾಜ ಬರದಾನ ಲಕ್ಷ್ಮೀ ಹಾಡುವನ,
ರಾಜ ಬರ್ದಾನ ಲಕ್ಷ್ಮಿ ಹಾಡುವನ,
ರಾಜ ಬರದಾನ ಲಕ್ಷ್ಮೀ ಹಾಡುವನ, ಹೆಪ್ಪರಗೆ ರಾಜಗಂದ್ರ ಹೌದು ಕವಿಜಾನ. ರಾಯಣ್ಣ ಗಿಡಿಕೋನ, ರಾಯಣ್ಣ ಗಿಡಿಕೋನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನು ತನ್ನ ಪ್ರಾಣ. ರಾಯಣ್ಣ ಹಾಲು ಮತದ ಚಿನ್ನ.
ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ, ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ, ರಾಯಣ ಕೋನ, ರಾಯಣ ಗಿಳಿ ಕೋನ, ದೇಶಕ್ಕಾಗಿ ಕೊಟ್ಟಾನ ತನ್ನ ಪ್ರಾಣ.
ಅಯ್ಯೋ
ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ.
ಒಣಮೆ ಚಂದ್ರನ ಕಳಿನೆಲ್ಲ ಮಾರಿಯ ಮೇಲ, ಒಣಮೆ ಚಂದ್ರನ ಕಳಿನೆಲ್ಲ ಮಾರಿಯ ಮೇಲ, ಮಲೆನಾಡದ ನವಿಲ, ಮಲೆನಾಡದ ನವಿಲ, ಗೆಳೆಯ ಬರ್ತಾಳೋ ನೋಡು ನನ್ನ ಗುಲಗುಲ, ಗೆಜ್ಜೆ ಚೈನ ಹಾಕೊಂಡು ಕಲಗ ಗೆಲಗೆಲ, ಗೆಳೆಯ ಬರ್ತಾಳೋ ನೋಡು ನನ್ನ ಗುಲಗುಲ, ಗೆಜ್ಜೆ ಚೈನ ಹಾಕೊಂಡು ಕಲಗ ಗೆಲಗೆಲ.
ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ, ಸಂಗೊಳ್ಳಿ ಊರ ಕೆಂಚಮ್ಮ ತಾಯಿ ಮಗನ, ರಾಯಣಗಿರಿ ಕೋನ, ರಾಯಣಗಿರಿ ಕೋನ, ದೇಶಕ್ಕಾಗಿ ಕೊಟ್ಟಾನ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನ, ದೇಶಕ್ಕಾಗಿ ಕೊಟ್ಟಾನ ತನ್ನ ಪ್ರಾಣ. ಸಂಗೊಳ್ಳಿ ರಾಯಣ್ಣ ಹಾಲು ಮತದ ಚಿನ್ನದ.